ಎಲ್ರಿಗೂ ನಮಸ್ಕಾರ. ಎಲ್ಲ ಮಾಧ್ಯಮದ ಮಿತ್ರರಿಗೂ ನಮಸ್ಕಾರ. ಮತ್ತು ನನ್ನೊಂದಿಗೆ ಪತ್ರಿಕಾಗೋಷ್ಠಿಯಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮ ಪಕ್ಷದ ಎಲ್ಲ ಮುಖಂಡರಿಗೂ ವಂದಿಸುತ್ತಾ, ಈಗ ಚುನಾವಣಾ ಪ್ರಕ್ರಿಯೆ ಅಷ್ಟು ಪ್ರಾರಂಭ ಆದಮೇಲೆ ನಮ್ಮ ಅಭ್ಯರ್ಥಿಯಾದಂಥ ಗೌತಮ್ ಅವರು ಮುಲ್ಬಾಗಲ್ ತಾಲೂಕಲ್ಲಿ ರೋಡ್ ಶೋ ಮಾಡಿ ನಮ್ಮ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣ ಮತ್ತು ನಮ್ಮ ರಾಜ್ಯದ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ DK Shivakumar ಅವರು ನೇತೃತ್ವದಲ್ಲಿ ಒಂದು ರೋಡ್ ಶೋ ಮುಗಿಸಿದ್ದೀವಿ. ಅದಾದ ಮೇಲೆ ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಅವರ ಮಾರ್ಗದರ್ಶನದಂತೆ ನಮ್ಮ 2023ರ ಕಾಂಗ್ರೆಸ್ ಪಕ್ಷದ ಪರಾಜಿತ ಅಭ್ಯರ್ಥಿ ಆದಿನಾರಾಯಣವರ ನೇತೃತ್ವದಲ್ಲಿ ಎಲ್ಲ ಮುಖಂಡರು ಸೇರಿ ಪ್ರತಿ ಗ್ರಾಮ ಪಂಚಾಯತ್ಗೆ ಭೇಟಿ ನೀಡಿ ಕಾರ್ಯಕರ್ತರು, ಮುಖಂಡರು, ನಾಯಕರಲ್ಲಿ ಚುನಾವಣಾ ಪ್ರಕ್ರಿಯೆಗಳು ಮತ್ತು ಚುನಾವಣಾ ಪ್ರಚಾರದ ಬಗ್ಗೆ ಸವಿಸ್ತಾರವಾಗಿ ಸಭೆಗಳನ್ನು ಮುಗಿಸ್ಕೊಂಡು ಬಂದಿದ್ದೀವಿ. ಅರ್ಧದಷ್ಟು ಪಂಚಾಯತ್ಗಳಾಗಿದೆ, ಇನ್ನು ಅರ್ಧದಷ್ಟು ಆಗಬೇಕಾಗಿದೆ. ಇದ್ರ ಜೊತೆ ಜೊತೆಗೆ ನಾಳೆ ಮಾಲೂರಿಗೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆಜಿಯವರು ಮತ್ತು ಮಾಜಿ ರಾಷ್ಟ್ರೀಯ ಅಧ್ಯಕ್ಷರಾದಂಥ ರಾಹುಲ್ ಗಾಂಧೀಜಿಯವರು, ನಮ್ಮ ಸಿದ್ದರಾಮಣ್ಣವರು, DK Shivakumar ಅವರು, ಹಲವಾರು ಮುಖಂಡರು ನಾಳೆ ಮಾಲೂರಲ್ಲಿ ಬಹಿರಂಗ ಸಭೆಯನ್ನು ಏರ್ಪಡಿಸಿರ್ತಾರೆ. ಈ ಒಂದು ಬಹಿರಂಗ ಸಭೆಗೆ ನಮ್ಮ ಮುಲ್ಬಾಗಲ್ ತಾಲೂಕು ವತಿಯಿಂದ 10,000 ಜನನ್ನ ಆ ಸಭೆಗೆ ಕರ್ಕೊಂಡು ಹೋಗುವಂಥ ಉದ್ದೇಶವನ್ನು ನಮ್ಮ ಪಕ್ಷ ಹೊಂದಿದೆ ಇಲ್ಲಿ. ಅದಕ್ಕೆ ಎಲ್ಲ ಏರ್ಪಾಟುಗಳು ನಮ್ಮ ನಾಯಕರುಗಳೆಲ್ಲ ಸೇರಿ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಾಡಿದ್ದು 18ನೇ ತಾರೀಕು ನಮ್ಮ ಪಕ್ಷದ ಅಭ್ಯರ್ಥಿ ಚುನಾವಣಾ ಪ್ರಚಾರಕ್ಕೆ ಎರಡನೇ ರೌಂಡ್ ಬರ್ತಾ ಇದ್ದಾರೆ. ಆ ಎರಡನೇ ರೌಂಡಲ್ಲಿ ಮೊದಲನೇದಾಗಿ ಆವಣಿ, ಎರಡನೇದಾಗಿ ಹೊಲದೇವಿ, ಮೂರನೇದಾಗಿ ತಾಯಲೂರು. ಈ ಮೂರು ಸಭೆಗಳನ್ನು ಇಂಡೋರ್ ಮೀಟಿಂಗ್ಸ್, ಕಾರ್ಯಕರ್ತರು ಮುಖಂಡರುಗಳ ಸಭೆಯನ್ನು ಮಾಡಿ ಬೈರ್ಕೂರಲ್ಲಿ ಬಹಿರಂಗ ಸಭೆಯನ್ನು ಏರ್ಪಡಿಸಿರ್ತೇವೆ. ಈ ಒಂದು ಬಹಿರಂಗ ಸಭೆಗೆ ನಮ್ಮ ತಾಲೂಕಿನಾದ್ಯಂತ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಮುಖಂಡರು, ನಾಯಕರು, ಕಾರ್ಯಕರ್ತರು, ಹಿತೈಷಿಗಳು, ಅಭಿಮಾನಿಗಳನ್ನು ಕೈ ಮುಗಿದು ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ದಯವಿಟ್ಟು ಬಹಿರಂಗ ಸಭೆಗೆ ಬನ್ನಿ. ಅದ್ರ ಜೊತೆಗೆ ಈಗ ಆವಣಿಯಲ್ಲಿ ಆ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮ ಪಂಚಾಯತಿಯವರು ಅಲ್ಲಿ ಸೇರ್ಕೊಳ್ಳೋದು, ತಾಯಲೂರು ಸುತ್ತಮುತ್ತಲು ಇರ್ತಕ್ಕಂಥವ್ರು ಅಲ್ಲಿ ತಾಯಲೂರಲ್ಲಿ, ಈ ಕಡೆ ಕೊಲದೇವಿನ ಸುತ್ತಮುತ್ತ ಇರ್ತಕ್ಕಂಥವ್ರು ಇಲ್ಲಿ, ಮಿಕ್ಕ ಇಲ್ಲಿ ನೆಂಗ್ಲಿಯಿಂದ ಹಿಡಿದು ಆಲಂಗೂರು, ಗುಮ್ಕಲ್ಲು, ಪಿಚ್ಗುಂಡಳ್ಳಿ, ಸನ್ನಾಡಿಯಿಂದ ಹಿಡಿದು ಆ ಕಡೆವರೆಗೂ ಬೈರ್ಕೂರಲ್ಲಿ ಸೇರುವಂಥದ್ದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ತಾವೆಲ್ಲರೂ ಸಹಕರಿಸಿ. ಆಮೇಲೆ ಪಕ್ಷ ಈಗ ಒಳ್ಳೆಯ ಭವಿಷ್ಯದೊಂದಿಗೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಎಲ್ಲ ಕಡೆಯೂ ಉತ್ತಮವಾಗಿದೆ. ನಮ್ಮ ಮುಲ್ಬಾಗಲ್ ತಾಲೂಕಂತೂ ಭಾಳ ಅತ್ಯುತ್ತಮವಾಗಿದೆ. ಆದ್ದರಿಂದ ಎಲ್ಲರೂ ಕೂಡ ಇನ್ನೂ ಪ್ರಚಾರ ಕಾರ್ಯದಲ್ಲಿ ತೊಡಗಿಸ್ಕೊಂಡು ನಮ್ಮ ಏನು 5 ಗ್ಯಾರಂಟಿಗಳಿದೆಯೋ ಆ 5 ಗ್ಯಾರಂಟಿಗಳನ್ನು ಮನೆ ಮನೆಗೆ ತಲುಪಿಸೋದು. ಅದ್ರ ಜೊತೆಗೆ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ವತಿಯಿಂದ ಈಗ 5 ಗ್ಯಾರಂಟಿಗಳ ಕಾರ್ಡು ಅಲ್ಲಿ ಕಾರ್ಡ್ ಇದೆ ಕೊಡಪ್ಪ.
ಇದನ್ನು ಕಾರ್ಡ್, ಗ್ಯಾರಂಟಿ ಕಾರ್ಡ್ ಕೊಟ್ಟಿದ್ದಾರೆ. ಈ ಕಾರ್ಡ್ಗೆ ಮೊದಲು ಕೊಟ್ಟಿರ್ತಕ್ಕಂಥ ರಾಜ್ಯ ಕಾಂಗ್ರೆಸ್ ಕಾರ್ಡ್ಗೆ ನಮ್ಮ DK Shivakumar ಅವರು ಮತ್ತು ಸಿದ್ದರಾಮಯ್ಯ ಅವರು ಸೈನ್ ಹಾಕಿದ್ರು. ಈ ಕೊಡ್ತಾ ಇರ್ತಕ್ಕಂಥ ಕಾರ್ಡ್ಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ರಾಹುಲ್ ಗಾಂಧಿ ಅವರು ಸಹಿ ಹಾಕಿರ್ತಕ್ಕಂಥ ಗ್ಯಾರಂಟಿ ಕಾರ್ಡನ್ನು ಮನೆ ಮನೆಗೆ ತಲುಪಿಸುವಂಥ ಕಾರ್ಯ ಮಾಡ್ತಾ ಇದ್ದೀವಿ. ಯಾಕಂತಂದರೆ ಮೊದಲು ನಾವು ಗ್ಯಾರಂಟಿ ಕಾರ್ಡ್ ಕೊಟ್ಟಾಗ ಅದು ವಾರಂಟಿ ಕಾರ್ಡು, ಡೂಪ್ಲಿಕೇಟ್ ಕಾರ್ಡು ಅಂತ ನಮ್ಮನ್ನು ಕಣ್ಣು ಮಾಡಿರ್ತಕ್ಕಂಥವ್ರು ಇದ್ದಾರೆ. ಅವ್ರಿಗೆ ಇವತ್ತು ಗೊತ್ತಾಗಿದೆ ಏನು ಗ್ಯಾರಂಟಿ ಕಾರ್ಡ್ ಪವರು, ಇವತ್ತು ಮಹಿಳೆಯರು ಎಷ್ಟು ಸ್ವಾಭಿಮಾನಿಗಳಾಗಿ ಬದುಕ್ತಾ ಇದ್ದಾರೆ ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ರಾಜ್ಯ ಮಟ್ಟದಿಂದ, ರಾಷ್ಟ್ರ ಮಟ್ಟದಿಂದ ಬಂದಿರತಕ್ಕಂಥ ಈ ಒಂದು ಕಾರ್ಡನ್ನು ಕೂಡ ಮನೆ ಮನೆ ಬಾಗಿಲಿಗೂ ತಲುಪಿಸುವಂಥ ಕಾರ್ಯವನ್ನು ನಾವು ಪಕ್ಷದ ವತಿಯಿಂದ ಮಾಡ್ತಾ ಇದ್ವಿ. ಪ್ರತಿ ಮನೆ ಬಾಗಿಲಿಗೂ ತಲುಪ್ತೀವಿ. ಈ ಒಂದು ವಿಶೇಷತೆ ಏನಪ್ಪ ಅಂತಂದರೆ, ಒಬ್ಬ ಮಹಿಳೆಗೆ ವರ್ಷಕ್ಕೆ 1 ಲಕ್ಷ ರೂಪಾಯಿ ಕೊಡುವಂಥ ಒಂದು ಕೊಡುಗೆ ಈ ಒಂದು ಕಾರ್ಡ್ನಲ್ಲಿ. ಇದರಲ್ಲಿ ಇನ್ನೂ 5 ಗ್ಯಾರಂಟಿಗಳಿದ್ದಾವೆ. ಇದನ್ನು ಅನುಷ್ಠಾನಕ್ಕೆ ನಮ್ಮ ಸರ್ಕಾರ ಅಲ್ಲಿ ಬಂದಾಗ ಮಾಡ್ತಾರೆ ಅನ್ನೋ ಒಂದು ವಿಶ್ವಾಸ ನಮಗಿದೆ. ಯಾಕಂತಂದರೆ ಅದೇ ರೀತಿಯಾಗಿ ರಾಜ್ಯ ಮಟ್ಟದಲ್ಲಿ ಆಗಿ ತೋರಿಸಿದ್ದೀವಿ ಇವಾಗ ಆಲ್ರೆಡಿ. ಆ ರೀತಿಯೇ ಮುಂದುವರಿಯುತ್ತೆ ಅಂತೇಳಿ ಹೇಳ್ತಾ, ಈಗ ನಮ್ಮ ಪಕ್ಷದ ಪ್ರಚಾರ ಕಾರ್ಯ ಭಾಳ ಚುರುಕಾಗಿ ನಡೀತಾ ಇದೆ. ಉತ್ತಮವಾದಂಥ ವಾತಾವರಣ ಇದೆ. ನಮ್ಮ ಅಭ್ಯರ್ಥಿ 100ಕ್ಕೆ 100% ಗೆಲ್ತಾರೆ ಅಂತ ಆತ್ಮವಿಶ್ವಾಸ ನಮಗಿದೆ. ನಮ್ಮೆಲ್ಲ ಕಾಂಗ್ರೆಸ್ ಬಂಧುಗಳು ವರ್ಕ್ ಮಾಡ್ತಾ ಇರೋದಕ್ಕೆ ಅವರೆಲ್ಲರಿಗೂ ಕೂಡ, ಒಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಅವರೆಲ್ಲರಿಗೂ ಕೂಡ ನನ್ನ ಕೃತಜ್ಞತೆ ಸಲ್ಲಿಸ್ತಾ ನಾನು ಎರಡು ಮಾತು. Thank you.